ಕಾಲು ಕೆ ಜಿಗೆ ಊರಿದ್ದು ತ್ರೀ ಫಿಫ್ಟಿ ರುಪೀಸ್ ಕೊಟ್ಟೆ. ಅದು ಏಡಿಯನ್ನು ಅಲ್ಲೇ ಕಟ್ ಮಾಡಿ ಕೊಡ್ತಾರೆ, ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ನಾನು ಇಲ್ಲಿ ಬಂದು ಚೆನ್ನಾಗಿ ತೊಳೆದೆಲ್ಲ ಇನ್ನೊಮ್ಮೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಏಡಿ ಸಾರು ಮಾಡಲು ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ, ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಟೊಮೆಟೊ ಒಂದು, ಕರಿಬೇವು ಎಸಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಇದನ್ನು ಒಂದು ಪಾತ್ರೆಯಲ್ಲಿ ತಣಿಲಿಕ್ಕೆ ಎತ್ತಿ ಇಟ್ಟಿದ್ದೇನೆ. ತಣಿದ ಮೇಲೆ ಗ್ರೈಂಡ್ ಮಾಡಬೇಕು. ಫ್ರೈ ಮಾಡಿದರೆ ಇದರ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಆಮೇಲೆ ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀರು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಸೇರಿಸಿ ಬೇಯಿಸಬೇಕು ಮಸಾಲವನ್ನು. ಏಡಿ ಸಾರು ಆಯಿತು, ಹೇಗೆ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Hi friends, good morning, welcome back to our YouTube channel. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ನಂದು. ಇವಾಗ ಪದಾರ್ಥ ಮಾಡಬೇಕು. ಏಡಿ ತಂದಿದ್ದೇನೆ ನಾನು, ಒಂದು ಮುಕ್ಕಾಲು ಕೆ ಜಿ ಅಷ್ಟಿತ್ತು ಏಡಿ. ಮುಕ್ಕಾಲು ಕೆ ಜಿಗೆ ಊರಿದ್ದು ತ್ರೀ ಫಿಫ್ಟಿ ರುಪೀಸ್ ಕೊಟ್ಟೆ. ನೋಡ್ತಿರ್ಬೋದು ನೀವು. ಅದು ಏಡಿಯನ್ನು ಅಲ್ಲೇ ಕಟ್ ಮಾಡಿ ಕೊಡ್ತಾರೆ, ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ನಾನು ಇಲ್ಲಿ ಬಂದು ಚೆನ್ನಾಗಿ ತೊಳೆದೆಲ್ಲ ಇನ್ನೊಮ್ಮೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದರ ಪದಾರ್ಥ ಮಾಡಬೇಕು. ಪದಾರ್ಥ ಅಂದರೆ ಸುಕ್ಕ ಮಾಡ್ಬೋದು, ಸುಕ್ಕ ಒಳ್ಳೆಯದಾಗುತ್ತೆ. ಸುಕ್ಕ ಮಾಡ್ತಿಲ್ಲ ನಾನು, ಏಡಿ ಸಾರು ಮಾಡ್ತಿದ್ದೇನೆ. ಏಡಿ ಸಾರು ಒಳ್ಳೆಯದಾಗುತ್ತೆ, ಗಸಿ ಗಸಿ ಥರ ಸ್ವಲ್ಪ ಮಾಡಬೇಕು. ಮುಕ್ಕಾಲು ಕೆ ಜಿ ಇದೆ ಏಡಿ, ನಾಲ್ಕು ಏಡಿ ಇತ್ತು, ಒಂದು ಮೀಡಿಯಮ್ ಸೈಜ್ ಇದ್ದು. ಏಡಿ ಸಾರು ಮಾಡಲು ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ, ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಟೊಮೆಟೊ ಒಂದು, ಕರಿಬೇವು ಎಸಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹೀಗೆ ಗ್ರೈಂಡ್ ಮಾಡಲಿಕ್ಕೆ ಮಸಾಲವನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದಕ್ಕೆ ಒಂದು ಫ್ರೈ ಪ್ಯಾನನ್ನು ಸ್ಟವ್ ಮೇಲೆ ಇಟ್ಟು ಅದರ ಫ್ಲೇಮನ್ನು ಮೀಡಿಯಮಲ್ಲಿ ಇಡ್ತಿದ್ದೇನೆ. ಫ್ರೈ ಪ್ಯಾನ್ ಬಿಸಿಯಾದ ನಂತರ ಕೆಂಪು ಮೆಣಸು ಸೇರಿಸ್ತಿದ್ದೇನೆ. ನಾನು ಐದು ಪೀಸ್ ಮೆಣಸನ್ನು ಡ್ರೈ ರೋಸ್ಟ್ ಮಾಡ್ತಿದ್ದೇನೆ. ಸ್ವಲ್ಪ ರೋಸ್ಟ್ ಮಾಡಿಕೊಂಡಿದ್ರೆ ಸಾಕು, ತೆಗಿತಿದ್ದೇನೆ. ಇದು ಸಾಕು ರೋಸ್ಟ್ ಆಗಿದ್ದು. ಇದೇ ಫ್ರೈ ಪ್ಯಾನ್ಗೆ ಸ್ವಲ್ಪ ಓಮ ಸೇರಿಸ್ತಿದ್ದೇನೆ, ಜೀರಿಗೆ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ಮೆಂತೆ, ಸೇರಿಸಿ ರೋಸ್ಟ್ ಮಾಡ್ಕೋತಿದ್ದೇನೆ. ಇದು ಒಳ್ಳೆ ಪರಿಮಳ ಬರುತ್ತೆ. ಸ್ವಲ್ಪ ಪರಿಮಳ ಬರುವವರೆಗೆ ರೋಸ್ಟ್ ಮಾಡ್ಕೋಬೇಕು, ಸಾಕು. ಇವಾಗ ಅದೇ ಫ್ರೈ ಪ್ಯಾನಿಗೆ ತೆಂಗಿನ ತುರಿಯನ್ನು ಸೇರಿಸ್ತಿದ್ದೇನೆ. ಸ್ವಲ್ಪ ಅರಶಿನ, ಡ್ರೈ ರೋಸ್ಟ್ ಮಾಡ್ಕೋಬೇಕು ಇದನ್ನು. ಚೆನ್ನಾಗಿ ರೋಸ್ಟ್ ಆಗಬೇಕಿದು. ರೋಸ್ಟ್ ಆಗಿದ್ದು ಇವಾಗ ಇದನ್ನು ಒಂದು ಪಾತ್ರೆಯಲ್ಲಿ ತಣಿಲಿಕ್ಕೆ ಎತ್ತಿ ಇಟ್ಟಿದ್ದೇನೆ. ತಣಿದ ಮೇಲೆ ಗ್ರೈಂಡ್ ಮಾಡಬೇಕು. ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೇನೆ ತಣಿಲಿಕ್ಕೆ. ತಣಿದ ಮೇಲೆ ಇದನ್ನು ಗ್ರೈಂಡ್ ಮಾಡಲಿಕ್ಕಿದೆ. ಗ್ರೈಂಡ್ ಮಾಡಿ ಫೈನ್ ಪೇಸ್ಟ್ ಮಾಡ್ಕೊ ಮಾಡಿ ಇಟ್ಕೋಬೇಕು. ಇವಾಗ ಡ್ರೈ ರೋಸ್ಟ್ ಮಾಡಿದ ಎಲ್ಲ ಮಸಾಲವನ್ನು ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಸೇರಿಸ್ತಿದ್ದೇನೆ. ಫೈನ್ ಪೇಸ್ಟ್ ಮಾಡಿಕೊಂಡಿದ್ದೇನೆ. ಇಷ್ಟ ಆಗಿದರೆ ಸಾಕು. ಏಡಿ ಸಾರು ಮಾಡಲು ಒಂದು ಪಾತ್ರೆಯನ್ನು ಸ್ಟವ್ ಮೇಲಿಟ್ಟು ಅದರ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಡ್ತಿದ್ದೇನೆ. ಪಾತ್ರೆ ಬಿಸಿಯಾದ ನಂತರ ತೆಂಗಿನೆಣ್ಣೆ ಸೇರಿಸ್ತಿದ್ದೇನೆ. ತೆಂಗಿನೆಣ್ಣೆ ಬಿಸಿಯಾದ ನಂತರ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಿದ್ದೇನೆ. ಸ್ವಲ್ಪ ಸಾಸಿವೆ, ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಸೇರಿಸ್ತಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಿದ್ದೇನೆ. ಚೆನ್ನಾಗಿ ಫ್ರೈ ಆಗಬೇಕು.
ಉಪ್ಪನ್ನು ಸೇರಿಸ್ತಿದ್ದೇನೆ. ಅರಶಿನ ಹುಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ ಟೊಮೆಟೊ ಎಲ್ಲ. ಇವಾಗ ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲವನ್ನು ಸೇರಿಸ್ಕೋಬೇಕು. ಇವಾಗ ಇದಕ್ಕೆ ನೀರು ಸೇರಿಸ್ಕೋಬಾರ್ದು, ಹೀಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಫ್ರೈ ಮಾಡಿದರೆ ಇದರ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಆಮೇಲೆ ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀರು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಸೇರಿಸಿ ಬೇಯಿಸಬೇಕು ಮಸಾಲವನ್ನು. ಆವಾಗ ಆವಾಗ ಚಮಚ ಹಾಕಿ ತಿರುಗಿಸ್ತಾ ಇರಬೇಕು. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಬೇಕಿದ್ದರೆ ಲೋಗು ಹಾಕೋಗ್ಬೋದು, ಹೈಯಲ್ಲಿ ಇಟ್ಕೋಬಾರ್ದು. ಇವಾಗ ಮಸಾಲದ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ನೋಡ್ತಿರ್ಬೋದು ನೀವು. ಫ್ರೈನೂ ಆಗಿದೆ ಚೆನ್ನಾಗಿ ಮಸಾಲ. ಇವಾಗ ಇದಕ್ಕೆ ನೀರು ಸೇರಿಸ್ಕೋಬೇಕು. ನೀರು ಸೇರಿಸಿ ಮಸಾಲವನ್ನು ಚೆನ್ನಾಗಿ ಕುದಿಸಬೇಕು. ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೋಬೇಕು ಮಸಾಲಕ್ಕೆ. ಮಸಾಲ ಚೆನ್ನಾಗಿ ಕುದಿ ಬರ್ತಿದೆ. ಇವಾಗ ಇದಕ್ಕೆ ಏಡಿಯನ್ನು ಸೇರಿಸ್ಕೋಬೇಕು. ಏಡಿ ಸೇರಿಸಿ ಏಡಿಯೊಟ್ಟಿಗೆ ಮಸಾಲವನ್ನು ಬೇಯಿಸಬೇಕು.
ಇವಾಗ ಆಗಿದೆ ಏಡಿ ಸಾರು, ನೋಡ್ತಿರ್ಬೋದು ನೀವು. ಸೈಡಲ್ಲಿ ಸ್ವಲ್ಪ ಆಯಿಲ್ದು ಪಸೆ ಪಸೆ ಬಂದಿದೆ. ಆ ಥರ ಬಂದರೆ ಆಯ್ತಂತ ಲೆಕ್ಕ. ಈಗ ಸಾರಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು ಮೀಡಿಯಮ್ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಇಡಬೇಕು. ಆಮೇಲೆ ಆಫ್ ಮಾಡಿದರೆ ಆಯಿತು, ನಮ್ಮದು ಏಡಿ ಸಾರು ರೆಡಿ ಆಗುತ್ತೆ. ಏಡಿ ಸಾರು ಆಯಿತು, ಹೇಗೆ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.